ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಸರ್ಕಾರಿ ನೌಕರರಿಗೆ ಈಗ ಸೆಪ್ಟೆಂಬರ್ ಮಂತು ಆಲ್ರೆಡಿ ಪ್ರಾರಂಭ ಆಗಿದೆ. ಮತ್ತು ಇದೇ ಸೆಪ್ಟೆಂಬರ್ ಮಂತ್ನಲ್ಲಿ ಸರ್ಕಾರಿ ನೌಕರರಿಗೆ ಸರ್ಕಾರದಿಂದ ಒಂದು ಸಿಹಿ ಸುದ್ದಿಯನ್ನು ನೀಡಲಾಗ್ತಾ ಇದೆ. ಸೊ ಏನಪ್ಪ ಅದು ಸಿಹಿ ಸುದ್ದಿ? ಸೊ ಇದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಹಾಗಾದರೆ ಇದೇ ಸೆಪ್ಟೆಂಬರ್ 3ನೇ ವಾರದಲ್ಲಿ ಸರ್ಕಾರಿ ನೌಕರರಿಗೆ ಸಿಗ್ತಾ ಇರ್ತಕ್ಕಂಥ ಸಿಹಿ ಸುದ್ದಿ ಏನು ಅಂತ ಈಗ ನೋಡೋಣ. ನೋಡಿ, 7ನೇ ವೇತನ ಆಯೋಗ ಆಲ್ರೆಡಿ ಈಗ ಜಾರಿಯಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರಿ ನೌಕರರಿಗೂ ಕೂಡ. ಸೊ ಕೇಂದ್ರ ಸರ್ಕಾರವು ತನ್ನ ನೌಕರರಿಗೆ ಸಿಹಿ ಸುದ್ದಿಯನ್ನು ನೀಡಲು ಸಜ್ಜಾಗಿದೆ. ಇದೇ ಸೆಪ್ಟೆಂಬರ್ 3ನೇ ವಾರದಂದು ವರ್ಷದ ಎರಡನೇ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಿ ಆದೇಶಿಸಲಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಈಗ ವರ್ಷಕ್ಕೆ 2 ಬಾರಿ ತುಟ್ಟಿ ಭತ್ಯೆಯನ್ನು ಹೆಚ್ಚಳವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದೇ ರೀತಿ ಈಗ ಈ ಸೆಪ್ಟೆಂಬರ್ 3ನೇ ವಾರದಲ್ಲಿ ತುಟ್ಟಿ ಭತ್ಯೆಯನ್ನು ಮತ್ತೆ ಎರಡನೇ ಬಾರಿ ಹೆಚ್ಚಳವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ಮೂಲಕ ನೌಕರರಿಗೆ ಸರ್ಕಾರ ಕೊಡುಗೆ ನೀಡಲಿದೆ. ಆದರೆ ನೌಕರರು ಕೇಂದ್ರ ಸರ್ಕಾರದಿಂದ ಕೋವಿಡ್ ವೇಳೆ ಉಳಿಸಿಕೊಂಡಿರುವ DA ಹೆಚ್ಚಳದ ಬಾಕಿ ಪಡೆಯಲಿದ್ದಾರೆಯೇ ಎಂಬುದು ಗೊತ್ತಾಗಬೇಕಾಗಿದೆ. ಸೊ ಇತ್ತೀಚೆಗೆ ಕೇಂದ್ರ ಸರ್ಕಾರ ಏಕೀಕೃತ ಪಿಂಚಣಿ ಯೋಜನೆ ಅಂದರೆ UPS ಅನ್ನು ಜಾರಿಗೆ ತರಲು ಅನುಮೋದನೆ ನೀಡಿದೆ. ಇದರ ಬೆನ್ನಲ್ಲೇ ಇದೇ ತಿಂಗಳು 3ನೇ ವಾರ ನೌಕರರ ತುಟ್ಟಿ ಭತ್ಯೆಯನ್ನು 3% ಇಲ್ಲವೇ 4ರಷ್ಟು ಹೆಚ್ಚಳ ಮಾಡಿ ಘೋಷಿಸುವುದು ಬಹುತೇಕ ಖಚಿತ ಎಂದು ಸರ್ಕಾರಿ ಮೂಲಗಳು ತಿಳಿಸಿರ್ತಕ್ಕಂಥದ್ದು. ಅದೇ ರೀತಿ ನೋಡಿ, ತುಟ್ಟಿ ಭತ್ಯೆ ಹೆಚ್ಚಳದ ಮೂಲಗಳು ತಿಳಿಸುವ ಪ್ರಕಾರ ಈ ವರ್ಷದ ಅಂದರೆ 2024ರಲ್ಲಿ ಎರಡನೇ ತುಟ್ಟಿ ಭತ್ಯೆ ಹೆಚ್ಚಳ ಅಧಿಕೃತ ಮಾಹಿತಿಯನ್ನು ನೌಕರರು ಸೆಪ್ಟೆಂಬರ್ 3ನೇ ವಾರ ಪಡೆಯಲಿದ್ದಾರೆ. ಈ ಕೇಂದ್ರ ಸರ್ಕಾರವು 3% ರಿಂದ 4% DA ಹೆಚ್ಚಳ ಮಾಡಲಿದೆ. ಈ ಮೊದಲು ನೋಡಿ ಏನಿತ್ತಪ್ಪ ಅಂತಂದರೆ 3%ರಷ್ಟು DA ಏರಿಕೆ ಆಗಬಹುದು ಎನ್ನಲಾಗಿತ್ತು. ಇದೀಗ 4%ರಷ್ಟು ಹೆಚ್ಚಿಸಬಹುದು. ಜನವರಿಯಲ್ಲಿ ಏರಿಕೆ ಮಾಡಬೇಕಿದ್ದ ತುಟ್ಟಿ ಭತ್ಯೆ ಹೆಚ್ಚಳ 4%ರಷ್ಟು ಏರಿಕೆ ಮಾಡಿ ಮಾರ್ಚ್ ತಿಂಗಳಲ್ಲಿ ಆದೇಶಿಸಲಾಗಿತ್ತು. ಇದರಿಂದಾಗಿ ತುಟ್ಟಿ ಭತ್ಯೆ ಪ್ರಮಾಣ 50%ರಷ್ಟು ತಲುಪಿತ್ತು. ಸೆಪ್ಟೆಂಬರ್ ಘೋಷಣೆಯೊಂದಿಗೆ ತುಟ್ಟಿ ಭತ್ಯೆ ಪ್ರಮಾಣ 54%ರಷ್ಟು ತಲುಪುವ ನಿರೀಕ್ಷೆ ಇದೆ. ಅಂದರೆ ಒಟ್ಟು 54% ತಲುಪುತ್ತೆ, ಅಂದರೆ 4% ಹೆಚ್ಚಳ ಮಾಡಿದರೆ. ತುಟ್ಟಿ ಭತ್ಯೆ ಮಾತ್ರವಲ್ಲದೆ ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರ ಸಹಾಯ ಘೋಷಣೆ ಆಗುವ ಸಾಧ್ಯತೆ ಕೂಡ ಇದೆ. ಪ್ರತಿ ವರ್ಷ ಇವುಗಳನ್ನು 2 ಬಾರಿ ಹೆಚ್ಚಿಸುವ ಮೂಲಕ ನೌಕರರನ್ನು ಹೆಚ್ಚುತ್ತಿರುವ ಬೆಲೆ ಏರಿಕೆಗಳ ಮಧ್ಯೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುತ್ತದೆ.
ಇದರ ಜೊತೆಗೆ ಬಾಕಿ DA ಹೆಚ್ಚಳ ಪಾವತಿ ಬಗ್ಗೆ ಸರ್ಕಾರ ಏನು ಹೇಳಿದೆ ಅಂತಂದರೆ ನೋಡಿ, 2020ರಲ್ಲಿ ಎದುರಾದ ಕೋವಿಡ್ ಸಂಕಷ್ಟದಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಏರಿಕೆ ಮಾಡಿದ್ದ 18 ತಿಂಗಳ ತುಟ್ಟಿ ಭತ್ಯೆ ಹಾಗೂ ತುಟ್ಟಿ ಪರಿಹಾರದ ಏರಿಕೆಯ ಈವರೆಗೆ ಪಾವತಿಯಾಗದೆ ಬಾಕಿ ಉಳಿದುಕೊಂಡಿದೆ. ಈ ಬಾಕಿ ತುಟ್ಟಿ ಭತ್ಯೆ ಹೆಚ್ಚಳದ ಸಂದರ್ಭದಲ್ಲಿ ಈ ಬಗ್ಗೆಯೂ ಮಹತ್ವದ ಘೋಷಣೆ ಆಗಲಿದೆ ಎಂಬ ನಿರೀಕ್ಷೆಯಲ್ಲಿ ಈಗ ನೌಕರರು ಕಾಯ್ತಾ ಇರ್ತಕ್ಕಂಥದ್ದು. ಮುಂಗಾರು ಪರಿಷತ್ ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಹಣಕಾಸು ಖಾತೆ ಸಚಿವ ಪಂಕಜ್ ಚೌಧರಿ ಅವರು ಈ ಬಗ್ಗೆ ಸ್ಪಷ್ಟನೆಯನ್ನು ನೀಡಿರ್ತಕ್ಕಂಥದ್ದು. ಕೊರೋನಾ ಸಾಂಕ್ರಾಮಿಕ ವೇಳೆ ನೋಡಿ ಸ್ಥಗಿತಗೊಂಡಿದ್ದ DA ಮತ್ತು DAR ಹೆಚ್ಚಳ ಮರಳಿ ಸಿಗುವುದ ಅನುಮಾನ ಎಂದು ತಿಳಿಸಿದ್ದರು. ಹೀಗಾಗಿ ಒಂದಷ್ಟು ಜನ ಬಾಕಿ ಹೆಚ್ಚಳ ಮರೀಚಿಕೆಯಿಂದ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ನೌಕರರ ತುಟ್ಟಿಭತ್ಯೆ ಪ್ರಮಾಣ 50%ರಷ್ಟು ಮೀರಿದರೆ ಅದು ಮೂಲ ವೇತನದ ಜೊತೆಗೆ ವಿಲೀನವಾಗುತ್ತದೆಯೇ ಎಂಬ ಪ್ರಶ್ನೆ ಕೂಡ ಶುರುವಾಗಿರ್ತಕ್ಕಂಥದ್ದು. ತಜ್ಞರ ಪ್ರಕಾರ ನೋಡೋದಾದರೆ ಸದ್ಯಕ್ಕೆ ಅದು ವಿಲೀನಗೊಳ್ಳೋದಿಲ್ಲ. ಬದಲಾಗಿ 8ನೇ ವೇತನ ಆಯೋಗ ಜಾರಿ ಆಗುವವರೆಗೂ ಎರಡು ಪ್ರತ್ಯೇಕವಾಗಿ ಮುಂದುವರಿಯಲಿವೆ ಅಂತ ಹೇಳಿದ್ದಾರೆ. ಸದ್ಯ 8ನೇ ವೇತನ ಆಯೋಗ ಜಾರಿಯಾಗುವುದು 2026ರಲ್ಲಿ. ಅಲ್ಲಿವರೆಗೂ ನೌಕರರು ಇನ್ನೂ ಎರಡು DA ಮತ್ತು DR ಹೆಚ್ಚಳವನ್ನು ಪಡೀತಾ ಇದ್ದಾರೆ. ಸೊ ಏನೇ ಆದ್ರೂ ಕೇಂದ್ರ ಸರ್ಕಾರ ಈಗ ವರ್ಷದಲ್ಲಿ 2 ಬಾರಿ DAನ ಹೆಚ್ಚಳ ಮಾಡ್ತಾ ಇರ್ತಕ್ಕಂಥದ್ದು. ಇದೇ ಸೆಪ್ಟೆಂಬರ್ 3ನೇ ವಾರದಲ್ಲಿ ಅದರ ಗುಡ್ ನ್ಯೂಸನ್ನು ಸರ್ಕಾರಿ ನೌಕರರು ಪಡೆಯಲಿದ್ದಾರೆ. ಸೊ ಇದೇ ರೀತಿಯ ಅಧಿಕೃತ ಮಾಹಿತಿಗಳ ಜೊತೆ ನಾನು ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.